ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಂಕರ ಬಂದುಬಿಟ್ಟು ಟೈಮ್ ಆಯಿತು ಬನ್ನಿ ಬನ್ನಿ ಎಲ್ಲರೂ ಹೋಗೋಣ ಅಂತ ಅನ್ಬೇಕಾದ್ರೆ, ಅಲ್ಲ ಇವತ್ತು ಎಂಥ ಕೆಲಸ ಇತ್ತು ಶಂಕರ, ಎಲ್ಲಿಗೆ ಹೋಗಿದ್ದು ಅಂತ ಕೇಳ್ತಾ ಇರಬೇಕಾದ್ರೆ ಕಾಳು ಚುರುಮುರಿ ನಾನು ಹೇಳ್ತೀವಿ ಅಂತ ಹೇಳ್ತಾ ಇರ್ತಾರೆ. ನೀವು ಹೇಳ್ತೀರಾ, ನೀವು ಶಂಕರನ ಜೊತೆ ಹೋಗಿದ್ರ ಅಂತ ಅಂದಾಗ, ನಾವು ಹೋಗಿರಲಿಲ್ಲ, ಆದರೆ ಅಣ್ಣ ಇದ್ದಿದ್ದನ್ನು ನಾವು ನೋಡಿದ್ವಿ. ಆ ರೋಡಲ್ಲಿ ಒಂದು ಮರದಕ್ಕೆ ಒಂದು ಪೆಟ್ಟಿಗೆ ಹಾಕಿ ಅಣ್ಣ ಅಂತ ಹೆಸರು ಬರೆದ್ಬಿಟ್ಟು ಏನೇ ತೊಂದರೆ ಇದ್ದರೂ ಸಹ ನಾನು ನಿಮಗೆ ಸಹಾಯ ಮಾಡ್ತೀನಿ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಒಂದು ಲೆಟರ್ ಹಾಕಿ ಎಲ್ಲ ಸಾಲ್ವ್ ಮಾಡ್ತೀನಿ ಅಂತ ಅಣ್ಣನವನು ಹೇಳಿದೆನಂತಲ್ಲ, ಅಲ್ಲಿಗೆ ಹೋಗಿ ಆ ಬಾಕ್ಸ್ ಒಳಗಡೆ ಅಣ್ಣ ಒಂದು ಲೆಟರ್ ಹಾಕ್ತಾ ಇದ್ದ ಅಂತ ಅಂದಾಗ ಎಲ್ಲರಿಗೂ ಸ್ವಲ್ಪ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಚುರುಮುರಿ ಸಹ ಹೇಳ್ತಾ ಇರ್ತಾನೆ, ಇಡೀ ಊರಿಗೆ ನ್ಯಾಯ ಕೊಡ್ತಿದ್ದ ಮನೆ ಇದು, ಎಂಥರಿಗೂ ಸಹ ಸಮಸ್ಯೆ ಬಂದರೆ ಬಗೆಹರಿಸ್ತಿದ್ದ ನಮ್ಮ ಶಂಕರಣ್ಣ, ಅಂಥದ್ರಲ್ಲಿ ಅವನೇ ಸಹ ನ್ಯಾಯ ಕೇಳೋಕ್ಕೆ ಆ ಅಣ್ಣನ ಪೆಟ್ಟಿಗೆಯಲ್ಲಿ ಈ ಕಡೆ ಕಾಗದ ಬರೆದು ಹಾಕ್ತಾ ಇದ್ದ, ಅದನ್ನು ನೋಡಿ ನನಗೆ ತುಂಬ ಕಣ್ಣೀರು ಬತ್ತು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಗೌರಿ ತುಂಬ ಬೇಜಾರಿಂದ, ಜೋಗಿಯವರೇ ಇವ್ರು ಹೇಳ್ತಾ ಇರೋದು ನಿಜನಾ, ನೀವು ಯಾಕೆ ಹೋಗಿದ್ರಿ ಅಲ್ಲಿಗೆ ಅಂತಂದಾಗ, ಇನ್ನೇನು ಮಾಡಲಿ ಅಮ್ಮಿ ಅವರೇ, ನಮ್ಮ ಮನೇಲಿ 3 ಸಾವಾಗಿದೆ, ನಮಗೆ ರಕ್ಷಣೆ ಬೇಕು, ನಮಗೆ ನಾವೇ ರಕ್ಷಣೆ ಮಾಡ್ಕೊಳಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ಗುಂಡನ್ನು ನಾವು ಎಲ್ಲಿ ಹುಡ್ಕೋಕ್ಕಾಗುತ್ತೆ, ಪೊಲೀಸರ ಹತ್ರ ರಕ್ಷಣೆ ಕೇಳೋಣ ಅಂತಂದರೆ ನ್ಯಾಯನೂ ಸಹ ಅವರು ಕಟ್ಟಾಕೋಬಿಟ್ಟಿದ್ದಾರೆ, ಹಾಗೆ ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಅವರಾದರೂ ಸಹಾಯ ಮಾಡಲಿ ಅಂತ ಅಲ್ಲಿಗೆ ಹೋಗಿದ್ದೆ ಅಂತ ಶಂಕರ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ವಿಜಿ, ಶಂಕರ ಅವರೇ ಎಲ್ಲ ಕಡೆ ನಾವು ಗುಂಡನ ಹುಡುಕ್ತಿದ್ದೀವಲ್ವ, ಖಂಡಿತ ಎಲ್ಲ ಒಂದು ಕಡೆ ಸಿಗ್ತಾನೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಮ್ಮ ಪ್ರಯತ್ನದಿಂದ ಏನು ಪ್ರಯೋಜನ ಆಗ್ತಾ ಇಲ್ಲ ಮೇಡಮ್ ಅವರೇ, ಊರೂರೆಲ್ಲ ಸುತ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಆ ಬ್ರದರು ಸಹ ಹುಡುಕ್ತಿದ್ದಾರೆ, ಏನು ಹುಡುಕಿದ್ರು ನಮ್ಮ ಗುಂಡ ಸಿಗ್ತಲೇ ಇಲ್ಲ. ಹಾಗೆ ಊರಲ್ಲಿ ಯಾರ ಹತ್ರ ಹೋಗಿ ಕೇಳಿದ್ರು ಸಹ ನೀನು ಮೊದಲು ಅಣ್ಣನ ಸಹಾಯ ಕೇಳು, ಖಂಡಿತ ಗುಂಡ ಸಿಗ್ತಾನೆ ಅಂತ ಎಲ್ಲರೂ ಸಹ ಅದೇ ಮಾತನ್ನ ಹೇಳಿದರು. ಅದಕ್ಕೆ ಬೇರೆ ದಾರಿ ಕಾಣ್ದಲೇ ಹೋಗಿ ನಾನು ಸಹ ಅಣ್ಣನ ಸಹಾಯ ಬೇಕು ಅಂತ ಪತ್ರನ ಬರೆದಿಟ್ಟು ಬಂದೆ ಅಂತ ಶಂಕರ ಹೇಳ್ತಾ ಇದ್ರೆ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಇವತ್ತು ನಮ್ಮ ಮನೇಲಿ ಕಾರ್ಯ ಇದೆ, 3 ಜನಕ್ಕೂ ಸಹ ನಾವು ಕಾರ್ಯ ಮಾಡಲೇಬೇಕು, ಅವಂಗೇನೋ ನಾನು ಸಂಸ್ಕಾರ ಮಾಡೋಕ್ಕೆ ನಾನಿದ್ದೀನಿ, ಪಂಕುಗಂತೂ ಅವ್ರ ಕಡೆ ಯಾರೂ ಇಲ್ಲ, ನಾನೇ ಮಾಡ್ತೀನಿ, ಆದರೆ ನಮ್ಮ ಅತ್ತಿಗೆ ಅವನಿಗೆ ಮಗ ಇದ್ದಾನೆ, ಮಗ ಇದ್ದರೂ ಸಹ ನಾನು ಕಾರ್ಯ ಮಾಡೋದು ತಪ್ಪಲ್ವಾ? ಹಾಗೆ ನನ್ನೊಂದು ಪ್ರಯತ್ನ ಇರಲಿ ಅಂತ ನಾನು ಅಣ್ಣನಿಗೊಂದು ಲೆಟ್ರ್ ಹಾಕಿ ಬಂದೆ, ಅದಕ್ಕೆ ಒಂದು ಕಾರ್ಯನ ಮಾಡೋಕ್ಕೆ ಗುಂಡ ಬಂದೇ ಬರ್ತಾನೆ ಅಂತ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಮನೆಯವರೆಲ್ಲ ತುಂಬ ಬೇಜಾರಿಂದ ಶಂಕರನ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಸಹ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಗುಂಡ ಶಂಕರನ ನೋಡಿ ಕುಕ್ಕೊಂಡು ಕುಕ್ಕೊಂಡು ಬರ್ತಾ ಇರ್ತಾನೆ. ಹಿಂದೆ ಗಾಡಿಯನ್ನು ಫಾಲೋ ಮಾಡ್ಕೊಂಡು ಓಡೋಡಿ ಬರ್ತಿರ್ಬೇಕಾದ್ರೆ ಯಾರು ಸಹ ಅವನನ್ನು ಗಮನ ಹರಿಸೋದೇ ಇಲ್ಲ. ಆದರೆ ಭೂವಿ ಮಾತ್ರ ಮಿರಲ್ಲ ನೋಡ್ಬಿಟ್ಟು ಅಪ್ಪ ಗುಂಡ ಅಂತ ಅಂದಾಗ ಸಡನ್ನಾಗಿ ಕಾರ್ ನಿಲ್ಲಿಸಿ ತಿರುಗಿ ನೋಡಿದರೆ ಗುಂಡ ಅಷ್ಟೊತ್ತಿಗೆ ತಲೆ ಸುತ್ತಿ ಆಟೋದಿಂದಗಡೆ ಬಿದ್ದುಬಿಡ್ತಾನೆ. ಎಲ್ಲವಿದ್ದಾನೆ, ಎಲ್ಲೂ ಕಾಣ್ತಾ ಇಲ್ಲ ಅಂತ ಅಂದಾಗ, ಇಲ್ಲಪ್ಪ ನಾನು ನೋಡಿದೆ ಇಲ್ಲೇ ಇದ್ದ, ಇಲ್ಲೇ ಓಡೋಡಿ ಬರ್ತಾ ಇದ್ದ ಅಂತ ಅಂದಾಗ ಅಷ್ಟೊತ್ತಿಗೆ ಚುರುಮುರಿ ನೋಡ್ಕೊ ಬರ್ತೀವಿ ಅಂತ ಎದ್ದೋಗ್ತಾ ಇದ್ರೆ, ಬೇಡ ಬೇಡ ಹೋಗಬೇಡಿ, ಇವಳು ನಿನ್ನೆಯಿಂದ ಗುಂಡನ ಕನ್ವರ್ಸ್ತಿದ್ಲು, ಮೇ ಬಿ ಅದಕ್ಕೋಸ್ಕರ ಅವಳು ಅಂದಿದ್ದಾಳೆ ಅಂತ ಅನಿಸುತ್ತೆ. ನೋಡು ಪುಟಾಣಿ, ಯಾರನ್ನು ನೋಡಿ ಗುಂಡ ಅಂತ ಅನ್ಕೋಬೇಡ, ಖಂಡಿತ ನಾವು ಗುಂಡನ್ನು ನಾವು ಹುಡ್ಕೊಂಡ್ ಬರ್ತೀವಿ ಕಂದ ಅಂತ ಅಂದಾಗ ಪ್ರಾಮಿಸ್ ಅಮ್ಮ ಅಂತ ಭುವಿ ಕೇಳಬೇಕಾದ್ರೆ ಪ್ರಾಮಿಸ್ ಮಾಡಿ ಎಲ್ಲರೂ ಸಹ ಗುಂಡನ್ನು ನೋಡ್ದಾನೆ ತನ್ನ ಪಾಡಿಗೆ ತಾನು ದೇವಸ್ಥಾನಕ್ಕೆ ಬಂದೇ ಬಿಡ್ತಾರೆ. ಹಾಗೆ ಮತ್ತೆ ಎಲ್ಲರೂ ಸಹ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಕಾರ್ಯನ ಮಾಡ್ತಾ ಇರಬೇಕಾದ್ರೆ 3 ಫೋಟೋನ ನೋಡಿ ಶಂಕರ ತುಂಬ ಅಂದ್ರೆ ತುಂಬ ದುಃಖದಿಂದ ಇರ್ತಿರ್ಬೇಕಾದ್ರೆ ಗೌರಿ ಸಮಾಧಾನ ಮಾಡ್ತಾ ಇರ್ತಾಳೆ.
ಈ 11ನೇ ಕಾರ್ಯ ಮುಗಿದ್ಮೇಲೆ ನಾವು ಎಲ್ಲರನ್ನೂ ಮರ್ತೇ ಬಿಡ್ತೀವಿ ಅಲ್ವಾ ಅಮ್ಮಿಯವರೇ? ನೋಡಿ, ಇದ್ದಾಗ ನೀವಿಲ್ಲ ಅಂತಂದರೆ ನಾವಿಲ್ಲ, ನೀವು ಸತ್ತರೆ ನಾವು ಖಂಡಿತ ಬದುಕಲ್ಲ ಅಂತ ಹೇಳ್ತಿದ್ದೀವಿ. ಆದರೆ ನೋಡಿ, ಇವ್ರು ಸತ್ತರೂ ಸಹ ನಾವು ಯಾವ ರೀತಿ ಇದ್ದೀವಿ. ಮೊದಲನೇ ದಿನ ಅಳ್ತೀವಿ, ಎರಡನೇ ದಿನ ಅಳ್ತೀವಿ, ಮೂರನೇ ದಿನ ಕೊರಗ್ತೀವಿ. ಹಾಗೆ 11ನೇ ದಿನ ಆಯ್ತಾ ಆಯ್ತಾ ನೋವು ಸಹ ಕಡಿಮೆ ಆಗಿ ಇವರನ್ನ ಮರ್ತು ಬಿಡೋಕ್ಕೆ ಶುರು ಮಾಡ್ತೀವಿ ಅಂತ ತುಂಬ ನೋವಿಂದ ಹೇಳ್ತಾ ಇರ್ತಾನೆ. ಹಾಗೆ ಸ್ವಲ್ಪ ದಿನಗಳು ಕಳೆದಂತೆ ಕಣ್ಣೀರು ಸಹ ಮಾಸಿ ಹೋಗ್ತವೆ. ಸಂಬಂಧಿಕರು ಬರ್ತಾರೆ, ಸಾಂತ್ವನ ಹೇಳ್ತಾರೆ. ಅವ್ರ ಬದುಕು ಅವರಿಗೆ, ನಮ್ಮ ಬದುಕು ನಮ್ಮದು ಅಂತ ಅಂದ್ಕೊಂಡು ನಾವು ಸುಮ್ಮನಾಗಿ ಬಿಡ್ತೀವಿ. ಒಂದು ವಾರ, ಒಂದು ತಿಂಗಳು, ಒಂದು ವರ್ಷವರೆಗೂ ಕಣ್ಣೀರು ಹಾಕ್ತೀವಿ. ಸತ್ತವರೇನೋ ಸ್ವರ್ಗಕ್ಕೆ ಹೋಗ್ತಾರೆ, ಆದರೆ ನಾವು ಅವ್ರ ನೆನಪದಲ್ಲಿ ನರಕನೇ ಕಾಣ್ತಾ ಜೀವನನ ಕಳಿತೀವಿ ಅಲ್ವಾ ಅಮ್ಮಿಯವರೇ ಅಂತ ಅಂದಾಗ ಮನೆಯವರೆಲ್ಲರೂ ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ತಾ ಇರ್ತಾರೆ. ಹಾಗೆ ವರ್ಷಕ್ಕೊಂದ್ಸಲ ನಾವು ಪಿತೃಪಕ್ಷ ಅಂತ ಮಾಡ್ತೀವಿ, ಅವರಿಗೆ ಪಿಂಡ ಹಾಕ್ತೀವಿ. ಇದ್ದಾಗ ನಾವು ಅವ್ರನ್ನ ಖುಷಿಯಾಗಿ ಇಟ್ಕೋತೀವಿ ಇಲ್ಲೋ ಗೊತ್ತಿಲ್ಲ, ಸತ್ತಾಗ ಅವ್ರು ಇಷ್ಟಪಡೋ ತಿಂಡಿಗಳೆಲ್ಲನೂ ಸಹ ಅವ್ರ ಹತ್ರ ಇಡ್ತೀವಿ. ಹಾಗೆ ಅವರು ನಮ್ಮಿಂದ ದೂರ ಹೋಗಿದ್ದಾರೆ ಅನ್ನೋ ಸತ್ಯ ಗೊತ್ತಿದ್ರೂ ಸಹ ಎಲ್ಲೋ ಒಂದು ಕಡೆ ಸಂಕಟ ಉಕ್ಕಿ ಉಕ್ಕಿ ಹರಿತಾ ಇರುತ್ತೆ. ಆ ನೋವು ಯಾವ ಶತ್ರುಗೂ ಬೇಡ ಅಂತ ಸಿಕ್ಕಾಪಟ್ಟೆ ಶಂಕರ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ನನಗೆ ಜೀವ ಕೊಟ್ಟಿದ್ದ ದೇವತೆ ಆಗಿರೋ ನಮ್ಮ ಅವ್ವನೇ ದೇವ್ರ ಸ್ಥಾನಕ್ಕೆ ಸೇರ್ಕೊಬಿಟ್ಲು. ಹಾಗೆ ತಾಯಿ ಸ್ಥಾನ ಕೊಟ್ಟಿದ್ದ ನಮ್ಮ ಅತ್ತಿಗೆವು ಸಹ ನನ್ನ ಬಿಟ್ಟೋಗ್ಬಿಟ್ರು. ಹಾಗೆ ತಂಗಿ ಪಟ್ಟ ಕೊಟ್ಟಿರೋ ಪಂಕಜ ಫೋಟೋದಲ್ಲಿ ಪ್ರೇಮಾಗೆ ಉಳ್ಕೊಬಿಟ್ಲು. ಈಗ ಮೂರು ಜನ ನಮ್ಮ ಜೀವನದಲ್ಲಿ ಫೋಟೋದಲ್ಲಿ ಪ್ರೇಮಾಗೆ ಉಳ್ಕೊಬಿಟ್ರು ಅಂತ ತುಂಬ ದುಃಖನ ವ್ಯಕ್ತಪಡಿಸ್ತಾ ಇರ್ತಾನೆ. ಕೋಳಿ ಮತ್ತೆ ಹೇಳ್ತಾ ಇರ್ತಾನೆ, ಅಣ್ಣ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಹೆಂಗ್ಲ ಸಮಾಧಾನ ಮಾಡ್ಕೊಳ್ಳಿ, ಎತ್ತವಳು ಸಮಾಧಿಗೆ ಹೋಗ್ತಾ ಇರಬೇಕಾದ್ರೆ ನಾವು ಹೆಂಗೆ ಸಮಾಧಾನ ಮಾಡ್ಕೊಳಕ್ಕಾಗುತ್ತೆ ಅಂತ ಅಂದಾಗ, ಸತ್ತಿರೋರು ಮೂರು ಜನ ವಾಪಸ್ ಬರ್ತಾರ ಅಂತ ಅಂದಾಗ ಅವ್ರು ಬರಲ್ಲ ಅನ್ನೋ ಸತ್ಯ ನನಗೂ ಗೊತ್ತು ಕಣ್ಲ. ಹಾಗೆ ಅವರೇನಾದರೂ ವಾಪಸ್ ಬರೋಕ್ಕೆ ಸಣ್ಣ ಸುಳಿವಿದ್ರೂ ಸಹ ನನ್ನ ಜೀವನನೇ ಒತ್ತ ಇಟ್ಟು ಅವ್ರನ್ನ ಕರ್ಕೊಬರ್ತಿದ್ದೆ. ಖಂಡಿತ ಅವರು ಬರಲ್ಲ, ಹುಟ್ಟು ಸಾವು ಆ ದೇವರು ಬರ್ತಿರ್ತಕ್ಕಂಥದ್ದು ಇದೆಲ್ಲ ಖಚಿತವಾಗಿದೆ. ವಿಜಯನೂ ಸಹ ನಿಮ್ಮನ್ನು ನೋಡಿಕೊಂಡು ನಾವು ಸಮಾಧಾನ ಪಟ್ಕೊಂಡಿದ್ದೀವಿ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ ನಾನು ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ ಮೇಡಮ್ ಅವರೇ, ದುಃಖ ಅನ್ನೋದು ಎಪ್ಕಟ್ಟು ಎಪ್ಕಟ್ಟು ಬಂಡೆ ಥರ ಆಗಿದೆ, ಅದು ಈ ರೀತಿ ದುಃಖದಿಂದ ವ್ಯಕ್ತಪಡಿಸ್ಬೇಕಾಗಿದೆ ನಾನು ಅಂತ ತುಂಬ ನೋವಿಂದ ಹೇಳ್ತಾ ಇರ್ತಾನೆ. ಹಾಗೆ ಪಾರ್ವತಿನೂ ಸಹ ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಶಂಕರ ಅಳ್ಬೇಡ ಕಣ್ಲ, ನಿನ್ನ ಹತ್ರ ನನಗೆ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗುತ್ತೆ, ಅಕ್ಕ ಸುನಂದ ಪಂಕು ಎಲ್ಲರೂ ಸಹ ಯಾವತ್ತೂ ನಮ್ಮ ಜೀವನದಲ್ಲಿ ಬರಲ್ಲ, ಎಲ್ಲ ಮುಗ್ದೋಯ್ತು ಅಂತ ಅವಳು ಸಹ ಕಣ್ಣೀರಿಂದ ಹೇಳ್ತಾ ಇರ್ತಾಳೆ. ಅರ್ಚಕರು ಸಹ ಹೇಳ್ತಾ ಇರ್ತಾರೆ, ಕಣ್ಣೀರು ಹಾಕೊಂಡು ಈ ಕಾರ್ಯನ ಮಾಡಬೇಡಿ, ಖಂಡಿತ ಅವರಿಗೆ ಮುಕ್ತಿ ಸಿಗಲ್ಲ, ಅದನ್ನ ಬಿಟ್ಟು ತುಂಬ ಖುಷಿಯಿಂದ ಮಾಡಿ ಅವರು ಸ್ವರ್ಗಕ್ಕಾದ್ರೂ ಹೋಗ್ತಾರೆ, ಸದ್ಗುರಾಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಒಂದು ನಿಮಿಷ ಬರ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಶಂಕರನ ಕರ್ಕೊಂಡು ಸಮಾಧಾನ ಮಾಡೋಕ್ಕೆ ಅಂತ ದೂರ ಕರ್ಕೊ ಬರ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅಂತೂ ಇಂತೂ ಗುಂಡ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಹತ್ರ ಬಂದೇ ಬಿಡ್ತಾನೆ. ಬಂದು ಶಂಕರನ ಗಾಡಿ ನೋಡಿ ತುಂಬ ಖುಷಿಪಟ್ಟು ಬರ್ತಿರ್ಬೇಕಾದ್ರೆ ಅಲ್ಲಿರೋ ಎಲ್ಲ ಭಿಕ್ಷಕರು ಇವನನ್ನ ಭಿಕ್ಷುಕ ಅಂತ ಅನ್ಕೊಬಿಟ್ಟು, ಇವನು ಯಾರೋ ಹುಡುಗ ನಮ್ಮ ಏರಿಯಾಕ್ಕೆ ಬಂದು ನಮ್ಮ ಕಲೆಕ್ಷನ್ ಎಲ್ಲ ಹಾಳು ಮಾಡ್ತಾ ಇದ್ದಾನೆ, ಇವನನ್ನೇನಾದರೂ ಮಾಡಿ ಓಡಿಸ್ಬೇಕು ಅಂತ ಎಲ್ಲರೂ ಗುಂಡು ಇಟ್ಕೊಂಡು ಒಡೆಯಕ್ಕೆ ಬರ್ತಾರೆ. ಏನು ನಮ್ಮ ಏರಿಯಾಗೆ ಬಂದು ನಮ್ಮ ಕಲೆಕ್ಷನ್ ಎಲ್ಲ ಹಾಳು ಮಾಡ್ತಿದ್ಯಾ, ಇಲ್ಲಿಂದ ಹೋಗ್ತೀಯಾ ಅಥವಾ ಕಲ್ಯಾಣಿ ತೆಗೆದು ನಿನ್ನನ್ನು ಎಸಿಲ್ಲ ಅಂತ ಅನ್ಬೇಕಾದ್ರೆ ಗುಂಡ ಜೋರಾಗಿ ಅಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬರಲ್ಲ ಇವನನ್ನ ಕಲ್ಯಾಣಿಗೆ ಎಸೆನಂತ ಅಂದಾಗ ಗುಂಡ ಓಡೋಡಿ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಸಮಾಧಾನ ಮಾಡ್ತಾ ಇರ್ತಾಳೆ ಈ ಕಡೆ ಗೌರಿ. ನೋಡಿ ನೀವು ನೊಂದ್ಕೋಬೇಡಿ ಅಂತ ನಾನು ಹೇಳಲ್ಲ, ಆದರೆ ಆದಷ್ಟು ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಶಂಕರವರೇ. ಹಾಗೆ ನೀವು ಅಳ್ಬೇಡಿ ಅಂತ ನಾನು ಹೇಳಲ್ಲ, ಜೀವನ ಪೂರ್ತಿ ಅಳ್ತಾನೆ ಇರಬೇಡಿ. ಹುಟ್ಟುವಾಗ ನಾವು ಒಬ್ಬರೇ ಆಗಿ ಬರ್ತೀವಿ, ಜೊತೆಯಾಗೂ ಯಾರೂ ಇರಲ್ಲ, ಆದರೆ ಮಧ್ಯದಲ್ಲಿ ಮಾತ್ರ ಸಂಬಂಧಗಳೆಲ್ಲ ಜೊತೆ ಜೊತೆಯಾಗಿ ಬರ್ತವೆ. ಹಾಗೆ ಏನು ಗೊತ್ತಾ, ಹುಟ್ಟಿ ಆದಮೇಲೆ ಸಹ ನಮಗೆ ಅಪ್ಪ ಅಮ್ಮ ಅಣ್ಣ ಅಕ್ಕ ತಂಗಿ ಬಂಧು ಬಳಗ ಅಂತ ಸಂಬಂಧ ಗೊತ್ತಾಗೋದು ಬೆಳೀತಾ ಬೆಳೀತಾ ಗಟ್ಟಿ ಆಗುತ್ತೆ. ಇದೇ ಅಲ್ವಾ ಜೀವನ ಶಂಕರವರೇ. ಹಾಗೆ ನಾವೆಲ್ಲ ಒಂಥರ ಮರಗಳ ಥರ ಇದ್ದಂಗೆ, ಮರಗಳ ಕೊಂಬೆ ಥರ ನಾವಿದ್ದಂಗೆ. ಕೆಲವೊಂದು ಗಾಳಿ ಬಂದು ಈ ಕಡೆ ಉದುರೋಗ್ತವೆ, ಇನ್ನು ಕೆಲವು ಹಾಗೆ ಉದುರೋಗ್ತವೆ. ಹಾಗೆ ಅವೆಲ್ಲ ಉದುರಿದ ಮೇಲೆ ತಾನೇ ಹೊಸ ಚಿಗುರಿಗೆ ಅವಕಾಶ ಕೊಡಬೇಕು. ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ, ಮೊದಲು ಅಜ್ಜ ಅಜ್ಜಿ, ಆಮೇಲೆ ಅಪ್ಪ ಅಮ್ಮ, ಆಮೇಲೆ ನಾವುಗಳು, ಅಕ್ಕ ತಂಗಿ ಅಣ್ಣ ತಮ್ಮ, ಈ ರೀತಿ ಒಬ್ಬರಿಂದೊಬ್ಬರು ಹೋಗ್ತಲೇ ಇರ್ತಾರೆ ಶಂಕರವರೇ. ಹಾಗೆ ಮುಂದೊಂದು ದಿನ ಗಂಡ ಹೆಂಡ್ತಿನೂ ಸಹ ಹೋಗ್ತಾರೆ. ಒಬ್ಬರಲ್ಲೊಬ್ಬರು ಮುಂದೆ ಹೋಗಲೇಬೇಕು, ಯಾರೂ ಶಾಶ್ವತವಾಗಿ ಇರಲ್ಲ, ಏನು ಮಾಡೋಂಗಿಲ್ಲ. ನಿಮ್ಮಷ್ಟು ನನಗೆ ಅನುಭವ ಆಗಿಲ್ಲ, ನಿಮ್ಮಷ್ಟು ಸಾವು ಸಂಕಟ ದುಃಖ ಎಲ್ಲನೂ ನಾನು ನೋಡಿಲ್ಲ. ಆದರೆ ನಾನು ಹೇಳ್ತಾ ಇರೋ ಮಾತು 100ಕ್ಕೆ 100% ನಿಜ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡೋಳಲ್ಲ, ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ, ಅದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜೋಗಿಯವರೇ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ನಾವು ಓದೋರ್ನ ನೆನೆಸ್ಕೊಂಡು ಕೊರಗ್ತಾ ಕುತ್ಕೊಳ್ಳೋಕ್ಕಿಂತ ಅವ್ರ ಜೊತೆ ಇದ್ದ ನೆನಪುಗಳನ್ನು ಮೆಲ್ಕಾಕೊಂಡು ಜೀವನ ಸಾಗಿಸ್ಲೇಬೇಕು. ನನಗೂ ಸಹ ಭೈರದೇವಿ ಅತ್ತೆ ಹಾಗೆ ಅಕ್ಕ ಮತ್ತು ಪಂಕು ಸತ್ತೋಗಿದ್ದನ್ನು ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆದರೆ ನಾವು ಅಳ್ತಾ ಕೂತ್ಕೊಂಡ್ರೆ ನಮ್ಮವರು ಸಹ ನಮ್ಮನ್ನು ನೋಡಿ ಅಳ್ತಾರೆ. ಅದ್ರ ಬದಲು ಅವ್ರ ನೆನಪುಗಳನ್ನು ಮೆಲ್ಕಾಕೊಂಡು ಜೀವನ ಸಾಗಿಸ್ಬೇಕು ಅಲ್ವಾ ಜೋಗಿಯವರೇ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೋಡಿ ಜೋಗಿಯವರೇ, ಸತ್ತೋಗಿರೋರೆಲ್ಲರೂ ಸಹ ಮೇಲ್ಗಡೆ ನಮ್ಮನ್ನು ನೋಡ್ತಾ ಇರ್ತಾರೆ, ನಾವು ಖುಷಿಯಾಗಿದೆ ಇಲ್ವಾ ಅಂತ ನೋಡ್ತಾ ಇರ್ತಾರೆ. ಖುಷಿಯಾಗಿದ್ರೆ ಅವರು ಸಹ ಖುಷಿಯಾಗಿರ್ತಾರೆ. ಅವ್ರುಗಳ ಆತ್ಮ ಯಾವುದೋ ರೀತಿಲಿ ಸತ್ತೋಗಿರ್ಬೋದು, ಆದರೆ ಮೇಲ್ಗಡೆ ನೋಡಿಕೊಂಡು ನಾವು ಖುಷಿಯಾಗಿರೋದನ್ನ ನೋಡಿ ಅವರು ತುಂಬ ಖುಷಿಯಾಗಿರ್ತಾರೆ. ಹಾಗೆ ಜೋಗಿಯವರು ಹೋಗುವಾಗಂತೂ ನೆಮ್ಮದಿಯಾಗಿ ಹೋಗಿಲ್ಲ, ಅಟ್ಲೀಸ್ಟ್ ಅವ್ರ ಕಾರೇನಾದರೂ ಸ್ವಲ್ಪ ನೆಮ್ಮದಿಯಿಂದ ನಡ್ಸ್ಕೊಳ್ಳಿ ಅಂತ ಅಂದಾಗ, ನೀವು ಹೇಳ್ತಾ ಇರೋದು ದಿಟಾಮಿಯವರೇ, ಅವ್ರು ಹೋಗುವಾಗ ನೆಮ್ಮದಿಯಿಂದ ಹೋಗಿಲ್ಲ, ಆದರೆ ಅವ್ರ ಕಾರ್ಯನ ನಾನು ತುಂಬ ಸಂತೋಷದಿಂದ ನಡೆಸ್ಕೊಡ್ತೀನಿ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ರುದ್ರ ತನ್ನ ಬೆಡ್ರೂಮಲ್ಲಿ ಹುಡುಗಿನ ಕರ್ಕೊಂಡು ಸರಸ ಸಲ್ಲಪ್ಪ ಆಡ್ತಾ ಇರ್ತಾನೆ. ಒಬ್ಳು ದ್ರಾಕ್ಷಿಯನ್ನು ತಿನ್ನಿಸಿದಾಗ ವಾವ್ ಸಿಕ್ಕಾಬಟ್ಟೆ ಮಜಾ ಇದೆ ಅಂತ ಹೇಳ್ತಿರ್ತಾನೆ. ಇನ್ನೊಬ್ಳನ್ನ ಅಮ್ಮಿ ನೀನೇನು ತಿನ್ನಿಸ್ತೀಯ ಅಂತ ಅಂದಾಗ ಅವಳು ಹಾಪಲ್ಲಿ ತಿನ್ನಿಸ್ತಿರ್ಬೇಕಾದ್ರೆ ತುಂಬ ಮಜವಾಗೈತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ಬಂದ್ಬಿಟ್ಟು ಒಂದು ಹಣ್ಣು ತಣ್ಣು ಸರಿಯಾಗಿ ಹೊಡೆದಾಗ, ಏನಮ್ಮಿ ನೀನು ಹಣ್ಣಲ್ಲಿ ಎಸಿತಾ ಇದೆಯಲ್ಲ, ನಾನು ನಿನ್ನ ಜೊತೆ ಆಟ ಆಡ್ತೀನಿ, ಹಣ್ಣಲ್ಲಿ ಆಟ ಆಡಲ್ಲ ಅಂತ ಅಂದಾಗ, ಲೇ ರುದ್ರ ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇನ್ಲ, ಇವ್ರ ಜೊತೆ ಕುಣಿತಾ ಇದೆಯಲ್ಲ, ಅಲ್ಲಿ ಕೋಟಿಗಟ್ಟಲೆ ಡೀಲಿದೆ ಅಂತ ಬೈತಾ ಇರ್ತಾನೆ. ಹಾಗೆ ರುದ್ರ ಬಾಯ್ ಬಿಟ್ಕೊಂಡು ಗರ್ಲ್ಸ್ ನೀವು ಹೋಗಿ ಅಂತ ಕಳಿಸ್ತಿರ್ಬೇಕಾದ್ರೆ, ಈ ಹೋಗಲ್ಲ ಬಾಸ್ ಅಂತ ಅವ್ರು ಹೇಳ್ತಿರ್ಬೇಕಾದ್ರೆ ಹೋಗ್ರಮೀರ ಅಂತ ಈ ಕಡೆ ರುದ್ರಪ್ಪ ಬೈತಾ ಇರ್ತಾನೆ. ಹಾಗೆ ಏನು ಹೇಳಪ್ಪ ಕೋಟಿಗಟ್ಟಲೆ ಅಂತಂದಲ್ಲಿ ಎಂಥದ್ದು ಅಂತ ಅಂದಾಗ, ಆಶ್ರಮಕ್ಕೋಸ್ಕರ 15 ಎಕರೆ ಜಮೀನ ಸರ್ಕಾರದವರು ಬಿಟ್ಟಿದ್ರು, ಆದರೆ ಇವಾಗ 100 ಕೋಟಿ ಜಮೀನ ಏರ್ಪೋರ್ಟ್ಗಂತ ಬಿಟ್ಟಿದ್ದಾರೆ ಅಂತ ಅಂದಾಗ ಶಿವರುದ್ರಪ್ಪಗೂ ರುದ್ರನಿಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ರುದ್ರಪ್ಪ ಏರ್ಪೋರ್ಟು ಗಿರ್ಪೋರ್ಟು ಅಂತ ಅಂತಿದ್ಯಾ, ಎಲ್ಲರೂ ವಿದೇಶಕ್ಕೆ ಹೋಗೋ ಪ್ಲ್ಯಾನ್ ಇದೆಯಾ ಅಂತ ಅಂದಾಗ, ದಡ್ಡ ನನ್ನ ಮಗನ ಯೋಚನೆ ಮಾಡ್ಲಾ, 1 ಎಕರೆಗೆ ಎಲ್ಲ ಕಡೆ ಒಂದೊಂದು ಕೋಟಿ ಅಂತ ಹೇಳ್ತಿದ್ದಾರೆ, ಆದರೆ ಸುತ್ತಮುತ್ತ ಇರೋ ಎಲ್ಲ ಜಮೀನು ತೊಗೊಂಡ್ರೆ 1 ಎಕರೆಗೆ 50 ಕೋಟಿ ಕೊಡ್ತಾರೆ ಕಣ್ಲ ಅಂತ ಅಂದಾಗ ಅವನಿಗಂತೂ ತಲೆ ಸುತ್ತಾ ಇರುತ್ತೆ. 1 ಎಕರೆಗೆ 50 ಕೋಟಿ ಅಂತಂದರೆ 15 ಎಕರೆಗೆ ಎಷ್ಟಾಯ್ತಲ್ಲ ಅಂತ ಅಂದಾಗ, ಅಯ್ಯೋ ಅಪ್ಪಯ್ಯ ನಮಗೆ ಗೊತ್ತಾಗಲ್ಲ ತಡ್ರಿ ಸೆಕ್ಯೂರಿಟಿ ಕರಿತೀನಿ ಅಂತ ಅಂದ್ಬಿಟ್ಟು ಆ ಇಬ್ಬರು ಗರ್ಲ್ಸ್ನ ಕರಿತಾ ಇರ್ತಾನೆ. ಇವ್ರಿಗೆ ತುಂಬ ಚೆನ್ನಾಗಿ ಮಗೆ ಬರುತ್ತೆ ಅಂತ ಅಂದಾಗ, ನಿಮಗೆ ಮಗೆ ಬರುತ್ತೇನವ ಅಂತ ಶೂದ್ರಪ್ಪ ಕೇಳ್ತಾ ಇರ್ತಾನೆ. ಹಾಗಾದರೆ 1 ಎಕರೆಗೆ 50 ಕೋಟಿ ಆದರೆ 15 ಎಕರೆಗೆ ಎಷ್ಟಾಗುತ್ತೆ ಅಂದಾಗ ಅವಳು 750 ಕೋಟಿ ಅಂತ ಅಂದಾಗ ಇವರಿಬ್ಬರಿಗೂ ತಲೆ ಸುತ್ತಾ ಇರುತ್ತೆ. ಹಾಗೆ ಒಂದು ಕಡೆ ಶಂಕರ ಗೌರಿ ಹೋಗ್ತಿರ್ಬೇಕಾದ್ರೆ ಅವರಿಬ್ಬರನ್ನ ನೋಡಿ ಈ ಕಡೆ ಗುಂಡ ಓಡೋಡಿ ಬರ್ತಾ ಇರ್ತಾನೆ. ಆದರೆ ಅವನಿಗೆ ಮಾತು ಬರ್ತಾ ಇರಲಿಲ್ಲ. ಎಷ್ಟು ಕೂಗಿದ್ರು ಸಹ ಶಂಕರನಿಗೆ ಕೇಳಿಸೋದೇ ಇಲ್ಲ. ಹಾಗೆ ಸಡನ್ನಾಗಿ ಜಾರ್ ಬಿದ್ದ ತಕ್ಷಣ ಯಾರಿದು ಅಂತ ಹಿಂತಿರುಗಿ ನೋಡೋಕೆ ಅಂತ ಬರ್ತಿರ್ಬೇಕಾದ್ರೆ ಭಿಕ್ಷುಕ ಅಷ್ಟೊತ್ತಿಗೆ ಅವನನ್ನ ಗಟ್ಟಿಯಾಗಿ ಅದ್ಕೊಂಡು ಹಿಡ್ಕೊಬಿಡ್ತಾನೆ. ಯಾಕಣ್ಣ ಏನು ಮಾಡ್ತಿದ್ದೀರಾ ಅಂತ ಅಂದಾಗ, ನನ್ನ ಮಗ ಸ್ವಲ್ಪ ಜಾರಿ ಬಿದ್ದ, ತಟ್ಟೆಲಿರೋ ದುಡ್ಡನ್ನ ತಗೊಂಡು ಚಾಕ್ಲೇಟ್ ತಗೊಳಕ್ಕೆ ಹೋದ, ಅದಕ್ಕೆ ಬೈದ್ನೆಲ್ಲ ಈ ರೀತಿ ಬಂದು ಬಿದ್ದಿದ್ದಾನೆ, ನೀವು ಹಿಂಗೆಲ್ಲ ಮುಟ್ಬೇಡಿ ಮೈಲಿಗೆ ಆಗುತ್ತೆ ಅಂತ ಅಂದಾಗ, ನೋಡಿ ಮಕ್ಕಳನ್ನ ಈ ರೀತಿ ಭಿಕ್ಷೆ ಬೇಡಕ್ಕೆ ಬಿಡಬೇಡಿ, ಏನಾದ್ರು ನಿಮಗೆ ಸಮಸ್ಯೆ ಇದ್ದರೆ ನಮ್ಮ ಅಡ್ಡಿ ಹತ್ರ ಬನ್ನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಶಂಕರ ಹೋಗ್ತಾ ಇದ್ರೆ ಗುಂಡ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಗುಂಡನಿಗೆ ಇವರೆಲ್ಲ ಬೈತಾ ಇರ್ತಾರೆ, ಈ ಕಡೆ ಬಂದರೆ ನಾನು ಸರಿ ಇರಲ್ಲ ಹೋಗು ಅಂತ ಬೈದು ಅವನನ್ನ ಕಳಿಸೇ ಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ DC Malini ಬರ್ತಿರ್ಬೇಕಾದ್ರೆ ಈ ಕಡೆ ಹರಿ ಸೆಲ್ಯೂಟ್ ಹೊಡಿತಾ ಇರ್ತಾನೆ. ಯಾವಾಗಲೂ ಸೆಲ್ಯೂಟ್ ಹೊಡೆಯೋ ಅವಶ್ಯಕತೆ ಇಲ್ಲ ಅಂತಂದಾಗ, ಏನು ಮೇಡಮ್ ನೀವು ಈ ರೀತಿ ಹೇಳ್ತಾ ಇದ್ದೀರಾ, ಸೂರ್ಯ ಯಾವ ಕಡೆ ಹುಟ್ಟಿದಾನೆ ಇವತ್ತು ಅಂತ ಅಂದಾಗ, ಈ ರೀತಿ ನಾಟಕ ಮಾಡೋದು ಯಾವಾಗ ಕಲಿತೆ ಅಂತ ಅಂದಾಗ, ಜೀವನ ಎಲ್ಲನೂ ಕಲಿಸುತ್ತೆ ಮೇಡಮ್ ಅಂತ ಅಂದಾಗ, ಜೀವನದಲ್ಲಿ ಕಲಿಸೋಷ್ಟು ನಮ್ಮಿಬ್ಬರ ಲೈಫಲ್ಲಿ ಕಲ್ತಿದ್ರೆ ಇವತ್ತು ಈ ಲೈಫು ನಮಗೆ ಬರ್ತಿರ್ಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಎಲ್ಲ ಏನು ಮಾಡೋಕ್ಕಾಗಲ್ಲ, ಕಾಲನೇ ಕಲಿಸುತ್ತೆ ಮೇಡಮ್ ಅಂತ ಹರಿ ಹೇಳ್ತಾ ಇರ್ತಾನೆ. ಹಾಗೆ ಸರಿ, ನಾನು ನಿನ್ನ ಜೊತೆ ವಾದ ಮಾಡೋಕ್ಕೆ ಬಂದಿಲ್ಲ, ಇವಾಗ ನಾನು DC ಆಗಿ ಬಂದಿಲ್ಲ, ಬರೀ ಮಾಲಿನಿಯಾಗಿ ಬಂದಿದ್ದಾಳೆ. ನೆಕ್ಸ್ಟ್ ವೀಕ್ ನನ್ನ ಮಗಳು ನಿನ್ನ ಜೊತೆ ಇರ್ತಾಳೆ, ಅವಳಿಗೆ ಇಷ್ಟ ಕಷ್ಟ ಎಲ್ಲ ಚೇಂಜ್ ಆಗಿದೆ, ಅದನ್ನು ಹೇಳಕ್ಕೆ ಬಂದಿದ್ದೀನಿ. ಅವಳಿಗೆ ಇಷ್ಟ ಆಗ್ತಿದೆ ಐಸ್ ಕ್ರೀಮು, ಈ ವರ್ಷ ಅವಳಿಗೆ ಇಷ್ಟ ಆಗ್ತಿಲ್ಲ. ಹಾಗೆ ಅವಳು ಹೇಟ್ ಮಾಡ್ತಿದ್ದ ಚಾಕ್ಲೇಟ್ ಇವಾಗ ಅವಳಿಗೆ ತುಂಬ ಇಷ್ಟ ಆಗ್ತಿದೆ. ಸೊ ಅವಳಿಗೆ ಏನೇನು ಇಷ್ಟ ಏನೇನು ಇಷ್ಟ ಇಲ್ಲ ಎಲ್ಲ ಲಿಸ್ಟ್ ಮಾಡಿದ್ದೀನಿ, ಇದನ್ನು ತಗೊಂತ ಕೊಡ್ತಾ ಇದ್ದರೆ ಹರಿ ಹಾಗೆ ಆಶ್ಚರ್ಯದಿಂದ DC ಮುಖನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.